ಬಳ್ಳಾರಿ ಕೋಟೆ ಕರ್ನಾಟಕದ ಐತಿಹಾಸಿಕ ನಗರ. ಇದು ಶ್ರೀಮಂತ ಮತ್ತು ವಿವಿಧ ಇತಿಹಾಸವನ್ನು ಹೊಂದಿರುವ ಒಂದು ಮಹತ್ವದ ಐತಿಹಾಸಿಕ ತಾಣ. ಕೋಟೆ ತಲುಪಿದ ತಕ್ಷಣ ನಿಮ್ಮ ವಿವರಗಳನ್ನು ನಮೂದಿಸಿಕೊಂಡು ಟಿಕೆಟ್ ಕೌಂಟರಿನಲ್ಲಿ ಭಾರತೀಯರಿಗಾದರೆ 25 ರೂಪಾಯಿ, ವಿದೇಶಿಯರಿಗೆ 300 ರೂಪಾಯಿ ಪಾವತಿಸಿ ಟಿಕೆಟ್ ತೆಗೆದುಕೊಂಡ ನಂತರ ಕೋಟೆಯ ದರ್ಶನ ಪ್ರಾರಂಭವಾಗುತ್ತದೆ. ಕೋಟೆಯು ಬಳ್ಳಾರಿ ಗುಡ್ಡ, ಬಳ್ಳಾರಿ ಬೆಟ್ಟ ಮೇಲ್ಭಾಗದಲ್ಲಿ ಇರುವುದು ಎರಡು ವಿಭಿನ್ನ ಭಾಗಗಳಾಗಿ ವಿಂಗಡಿಸಲ್ಪಟ್ಟಿದೆ. ಮೇಲಿನ ಕೋಟೆ ಮತ್ತು ಕೆಳಗಿನ ಕೋಟೆ. ಇದರ ಇತಿಹಾಸವು ಶತಮಾನಗಳಷ್ಟು ಹಳೆಯದು. ಇದು ಪ್ರಾದೇಶಿಕವನ್ನು ರೂಪಿಸುವ ವಿವಿಧ ರಾಜವಂಶಗಳು, ಆಡಳಿತಗಾರರು ಮತ್ತು ಸಾಮ್ರಾಜ್ಯಗಳ ಏರಿಳಿತವನ್ನು ಪ್ರತಿಬಿಂಬಿಸುವ ಸ್ಥಳವಾಗಿದೆ. ಇದರ ಸಂಪೂರ್ಣ ಇತಿಹಾಸವನ್ನು ನೋಡುವುದಾದರೆ, ಆರಂಭಿಕ ಇತಿಹಾಸ ಮತ್ತು ಮೂಲಗಳು. ಬಳ್ಳಾರಿ ಪ್ರದೇಶವು ಸುಮಾರು ಕ್ರಿಸ್ತಪೂರ್ವ 300ರವರೆಗಿನ ಆಳವಾದ ಐತಿಹಾಸಿಕ ಪರಂಪರೆಯನ್ನು ಹೊಂದಿದೆ. ಇದನ್ನು ಮೌರ್ಯರು, ಶಾತವಾಹನರು, ಪಲ್ಲವರು, ಕದಂಬರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣಿಯ ಚಾಲುಕ್ಯರು, ಕಲಚೂರಿಗಳು, ಸೇವಣರು ಮತ್ತು ಹೊಯ್ಸಳರು ಸೇರಿ ಪ್ರಮುಖ ಪ್ರಾಚೀನ ಭಾರತೀಯ ರಾಜವಂಶಗಳು ಆಳಿದ್ದು ನಾವು ಕಾಣಬಹುದು. ಹೊಯ್ಸಳರ ಅವಧಿಯಲ್ಲಿ ಬಳ್ಳಾರಿ ನೆರಡು ಎಂಬ ರಾಜವಂಶ ಕುಂತಲಾ ದೇಶ ಎಂಬ ಕರೆಯಲ್ಪಡುವ ಪ್ರದೇಶದ ಮೇಲೆ ಪ್ರಾಬಲ್ಯ ಸಾಧಿಸಿತು. ಬಳ್ಳಾರಿ ಎಂಬ ಹೆಸರು ಹಳೆಯ ಕನ್ನಡ ಪದವಾದ ವಲ್ಲಾರಿ ಅಥವಾ ವಲ್ಲಪುರಿಯಿಂದ ವಿಕಸನಗೊಂಡಿದೆ ಎಂದು ನಂಬಲಾಗಿದೆ. ಆದರೂ ಸ್ಥಳೀಯ ದಂತಕಥೆಗಳು ಇದನ್ನು ಪೌರಾಣಿಕ ಘಟನೆಗಳಿಗೆ ಸಂಪರ್ಕಿಸುತ್ತವೆ. ಇಂತಹ ಒಂದು ದಂತಕಥೆಯು ಹಿಂದೂ ಪುರಾಣದಲ್ಲಿ ದೇವರುಗಳ ರಾಜನಾದ ಇಂದ್ರನು ಈ ಪ್ರದೇಶದಲ್ಲಿ ಬಲ್ಲ ಎಂಬ ರಾಕ್ಷಸನನ್ನು ಕೊಂದನೆಂದು ಹೇಳುತ್ತದೆ. ಇನ್ನೊಂದು ಬಳ್ಳಾರಿಯನ್ನು ರಾಮಾಯಣ ಮಹಾಭಾರತ ಸಂಬಂಧಿಸಿದೆ.
ರಾಮನು ಸೀತೆಯನ್ನು ಹುಡುಕುವಾಗ ಹಂಪಿಯ ಬಳಿ ಬಳ್ಳಾರಿಯಿಂದ ಸುಮಾರು 30 ಕಿಲೋಮೀಟರ್ ಸುಗ್ರೀವ ಮತ್ತು ಹನುಮಂತನನ್ನು ಭೇಟಿಯಾದನೆಂದು ಸೂಚಿಸುತ್ತದೆ. ಈ ಕಥೆಗಳು ಕೋಟೆಯ ನಿರ್ಮಾಣಕ್ಕೆ ಮುಂಚೆಯೇ ಪ್ರದೇಶದ ಪ್ರಾಚೀನ ಸಂಸ್ಕೃತಿ ಮಹತ್ವವನ್ನು ಎತ್ತಿ ತೋರಿಸುತ್ತವೆ. ಮೇಲಿನ ಕೋಟೆಯ ನಿರ್ಮಾಣ. ಇಂದು ನಾವು ತಿಳಿದಿರುವ ಬಳ್ಳಾರಿ ಕೋಟೆಯು ದಕ್ಷಿಣ ಭಾರತದ ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯಗಳಲ್ಲಿ ಒಂದಾದ ವಿಜಯನಗರ ಸಾಮ್ರಾಜ್ಯ 1336ರಿಂದ 1565 ಕ್ರಿಸ್ತಶಕ ಅವಧಿಯಲ್ಲಿ ರೂಪುಗೊಳ್ಳಲು ಪ್ರಾರಂಭಿಸಿತು. ಮೇಲಿನ ಕೋಟೆಯನ್ನು ವಿಜಯನಗರ ಆಡಳಿತಗಾರ ಅಡಿಯಲ್ಲಿ ಸಾಮಂತ ಹನುಮಂತಪ್ಪ ನಾಯಕ ಅಥವಾ ಬಾಲದ ಹನುಮಂತಪ್ಪ ನಾಯಕ 16ನೇ ಶತಮಾನದಲ್ಲಿ ನಿರ್ಮಿಸಿದನು ಎನ್ನುವ ಪ್ರತೀತಿ. ಏಕಶಿಲಾ ಗ್ರಾನೈಟ್ ಬೆಟ್ಟವಾದ ಬಳ್ಳಾರಿ ಗುಡ್ಡದ ಮೇಲೆ ನಿರ್ಮಿಸಲಾದ ಕೋಟೆಯು ಸುತ್ತಮುತ್ತಲಿನ ಬಯಲು ಪ್ರದೇಶಗಳಿಗೆ ಆಜ್ಞಾಪಿಸುವಂತೆ ಕಾರ್ಯತಂತ್ರವಾಗಿ ವಿನ್ಯಾಸಗೊಳಿಸಲ್ಪಟ್ಟಿದೆ. ಮೇಲಿನ ಕೋಟೆಯು ಪ್ರಾಚೀನ ನೀರಿನ ಹೊಂಡಗಳು ಮತ್ತು ಬಲವಾದ ಗೋಡೆಗಳನ್ನು ಒಳಗೊಂಡಂತೆ ಇದು ವಿಜಯನಗರ ಅವಧಿಯ ವಾಸ್ತುಶಿಲ್ಪದ ಪರಾಕ್ರಮವನ್ನು ಬಿಂಬಿಸುತ್ತದೆ. ಬಂಡೆಯ ಬೆಟ್ಟದ ಮೇಲಿನ ಕೋಟೆಯ ಸ್ಥಳವು ನೈಸರ್ಗಿಕ ರಕ್ಷಣೆಯನ್ನು ಒದಗಿಸಿತು ಮತ್ತು ಅದರ ಎತ್ತರದ ಸ್ಥಾನವು ಭೂದೃಶ್ಯದ ವಿಹಂಗಮ ನೋಟವನ್ನು ನೀಡುತ್ತದೆ. ಇದು ಪ್ರಮುಖ ಭದ್ರಕೋಟೆಯಾಗಿ ಮೇಲಿನ ಕೋಟೆಯು ಪ್ರಾಥಮಿಕವಾಗಿ ಮಿಲಿಟರಿ ಹೊರಠಾಣೆಯಾಗಿತ್ತು. ಇದರಲ್ಲಿ ಬಂಕರ್ಗಳು, ದೇವಾಲಯ ಮತ್ತು ಅದರ ಸೈನ್ಯವನ್ನು ಉಳಿಸಿಕೊಳ್ಳಲು ಬಂಡೆಗಳಲ್ಲಿ ಕೆತ್ತಲಾದ ನೀರಿನ ಜಲಾಶಯಗಳಂತಹ ರಚನೆಗಳನ್ನು ಹೊಂದಿದೆ. ವಿಜಯನಗರದ ಪತನದ ನಂತರ ಪ್ರಾದೇಶಿಕ ಅಧಿಕಾರಗಳ ಹೋರಾಟಗಳು 1565 ತಾಳಿಕೋಟೆಯ ಯುದ್ಧದ ನಂತರ ವಿಜಯನಗರ ಸಾಮ್ರಾಜ್ಯವು ಪತನಗೊಂಡಿತು.
ಈ ಪ್ರದೇಶದಲ್ಲಿ ರಾಜಕೀಯ ಅಸ್ಥಿರತೆಗೆ ಕಾರಣವಾಯಿತು. ಬಳ್ಳಾರಿ ಮತ್ತು ಅದರ ಕೋಟೆಯ ಬಿಜಾಪುರ ಸುಲ್ತಾನ್ ಸೇರಿದಂತೆ ವಿವಿಧ ಶಕ್ತಿಗಳ ಪ್ರಭಾವ ಒಳಗಾಯಿತು. 1678ರಲ್ಲಿ ಮರಾಠ ಯೋಧ ರಾಜ ಶಿವಾಜಿಯು ತನ್ನ ದಕ್ಷಿಣ ಕಾರ್ಯಾಚರಣೆಯಲ್ಲಿ ಒಂದಾದ ಕೋಟೆಯ ಸೈನ್ಯವನ್ನು ಹೊಂಚು ಹಾಕಿದ ನಂತರ ಕೋಟೆಯನ್ನು ವಶಪಡಿಸಿಕೊಂಡನು. ಶಿವಾಜಿಯ ನಂತರ ಕಪ್ಪದ ಬದಲಾಗಿ ಕೋಟೆಯ ನಿಯಂತ್ರಣವನ್ನು ಅದರ ವಾಸಿಗಳಿಗೆ ಪುನಃ ನೀಡಲಾಯಿತು. ಇದು ಅದರ ಕಾರ್ಯತಂತ್ರ ಪ್ರಾಮುಖ್ಯತೆಯನ್ನು ಸೂಚಿಸುತ್ತೆ. ಸ್ಥಳೀಯ ಮುಖಂಡರು ಮತ್ತು ನೆರೆಯ ಶಕ್ತಿಗಳ ನಿಯಂತ್ರಣಕ್ಕಾಗಿ ಪೈಪೋಟಿ ನಡೆಯುತ್ತಿದ್ದಂತೆ ಈ ಪ್ರದೇಶವು ಮತ್ತಷ್ಟು ತಲ್ಲಣಗಳನ್ನು ಕಂಡಿತು. 1761ರ ವೇಳೆಗೆ ಕೋಟೆಯು ಆದೋನಿಯ ಆಡಳಿತಗಾರ ಬಸಲತ್ ಜಂಗ್ ಅವನ ಕೈಗೆ ಸಿಲುಕಿತು. ಆದಾಗ್ಯೂ ಸ್ಥಳೀಯ ನಾಯಕ ಮುಖಂಡನು ಬಸಲತ್ ಸಿಂಗ್ ಕಪ್ಪವನ್ನು ಪಾವತಿಸಲು ನಿರಾಕರಿಸಿದನು ಮತ್ತು ಆದೋನಿ ಪಡೆಗಳನ್ನು ಹೊರಹಾಕಲು ಮೈಸೂರಿನ ಹೈದರಾಲಿಯ ಸಹಾಯವನ್ನು ಕೋರಿದನು. ಹೈದರಾಲಿ ಮತ್ತು ಕೆಳಗಿನ ಕೋಟೆ 18ನೇ ಶತಮಾನದಲ್ಲಿ ವಿಶಿಷ್ಟ ಇತಿಹಾಸವನ್ನು ತೆರೆದುಕೊಡುತ್ತದೆ. ಮೈಸೂರಿನ ವಾಸ್ತವ ಆಡಳಿತಗಾರನಾಗಿದ್ದ ಅಂದಿನ ಹೈದರಾಲಿ ಕೋಟೆಯ ಇತಿಹಾಸದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಹೊರಹೊಮ್ಮಿದನು. 1769ರಲ್ಲಿ ಅವನು ಆದೋನಿ ಪಡೆಗಳನ್ನು ಯಶಸ್ವಿಯಾಗಿ ಸೋಲಿಸಿ ನಾಯಕರಿಂದ ಬಳ್ಳಾರಿ ಕೋಟೆಯನ್ನು ವಶಪಡಿಸಿಕೊಂಡನು. ಅದರ ಸಾಮರ್ಥ್ಯವನ್ನು ಗುರುತಿಸಿದ ಹೈದರಾಲಿ ಪೂರ್ವ ಬೆಟ್ಟದ ಬುಡದಲ್ಲಿ ಕೆಳಗಿನ ಕೋಟೆಯ ನಿರ್ಮಾಣ ಸೇರಿದಂತೆ ಗಮನಾರ್ಹ ಬದಲಾವಣೆಗಳನ್ನು ಈ ಕೋಟೆಗೆ ಮಾಡಿಸಿದನು. ಕೆಳಗಿನ ಕೋಟೆಯ ವಿನ್ಯಾಸಗೊಳಿಸಲು ಮತ್ತು ನಿರ್ಮಿಸಲು ಅಸ್ತಿತ್ವದಲ್ಲಿರುವ ಮೇಲಿನ ಕೋಟೆಯ ನವೀಕರಿಸಲು ಫ್ರೆಂಚ್ ಇಂಜಿನಿಯರನ್ನು ನೇಮಿಸಿದನು. ಕೆಳಗಿನ ಕೋಟೆಯ ಕಂದಕಗಳು, ಬುರುಜುಗಳು ಮತ್ತು ಆಳವಾದ ಹೊಂಡಗಳಿಂದ ಕೆಲವೊಮ್ಮೆ ಶತ್ರುಗಳನ್ನು ತಡೆಯಲು ನೀರು ಮತ್ತು ಮೊಸಳೆಗಳಿಂದ ತುಂಬಿಸಲಾಯಿತು. ಹೀಗೆ ಬಲಪಡಿಸಲಾಯಿತು ಮತ್ತು ಇದು ಯುದ್ಧ ಕಾಲದಲ್ಲಿ ಗ್ರಾಮಸ್ಥರಿಗೆ ಶಸ್ತ್ರಾಗಾರ ಮತ್ತು ಆಶ್ರಯವನ್ನು ಒಳಗೊಂಡಂತೆ ನಿರ್ಮಿಸಲಾಯಿತು. ಕೆಳಗಿನ ಕೋಟೆಯೊಳಗಿನ ಗಮನಾರ್ಹ ಲಕ್ಷಣವೆಂದರೆ ಹನುಮಂತ ದೇವರಿಗೆ ಅರ್ಪಿತವಾದ ಕೋಟೆ ಆಂಜನೇಯ ದೇವಾಲಯ. ಆದಾಗ್ಯೂ ನಿರ್ಮಾಣದ ನಂತರ ಒಂದು ನಿರ್ಣಾಯಕ ದೋಷ ಹೊರಹೊಮ್ಮಿತು. ಕೋಟೆಯ ಎತ್ತರವು ಸಮೀಪದ ಕುಂಬಾರ ಗುಡ್ಡಕ್ಕಿಂತ ಕಡಿಮೆ ಇತ್ತು. ಇದು ಮಿಲಿಟರಿ ಅನಾನುಕೂಲತೆಯನ್ನು ಉಂಟು ಮಾಡಿತು. ಈ ಮೇಲ್ವಿಚಾರಣೆಯಿಂದ ಕೋಪಗೊಂಡ ಹೈದರಾಲಿ ಫ್ರೆಂಚ್ ಇಂಜಿನಿಯರ್ ಗಲ್ಲಿಗೇರಿಸಲು ಆದೇಶಿಸಿದನು ಎಂದು ವರದಿಯಾಗಿದೆ. ಫ್ರೆಂಚ್ ಇಂಜಿನಿಯರ್ನನ್ನು 1769ರಲ್ಲಿ ಕೋಟೆಯ ಪೂರ್ವ ದ್ವಾರದಲ್ಲಿ ನೇಣು ಹಾಕಲಾಯಿತು. ಪೂರ್ವದ್ವಾರದ ಬಳಿ ಸಮಾಧಿಯನ್ನು ಈ ಇಂಜಿನಿಯರ್ಗೆ ಸಂಬಂಧಿಸಿದ್ದು ಎಂದು ಹೇಳಲಾದರೂ ಕೆಲವು ಸ್ಥಳೀಯರು ಇದು ಮುಸ್ಲಿಂ ಸಂತನಿಗೆ ಸೇರಿದೆ ಎಂದು ಹೇಳುತ್ತಾರೆ.
1782ರಲ್ಲಿ ಹೈದರ್ ಅಲಿಯ ಮರಣದ ನಂತರ ಅವನ ಮಗ ಟಿಪ್ಪು ಸುಲ್ತಾನ್ ಮೈಸೂರು ಹುಲಿ ಎಂದು ಪ್ರಖ್ಯಾತಿಗೊಂಡು ಬಳ್ಳಾರಿ ಕೋಟೆಯ ನಿಯಂತ್ರಣವನ್ನು ಪಡೆದನು. ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 1790 1792 ಬ್ರಿಟಿಷರ ವಿರುದ್ಧ ಸೋಲಿನವರೆಗೆ ಟಿಪ್ಪು ಈ ಪ್ರದೇಶವನ್ನು ಆಳಿದನು. ಯುದ್ಧದ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು 1800ರಲ್ಲಿ ಬಳ್ಳಾರಿ ಮತ್ತು ಅದರ ಕೋಟೆಯ ನಿಯಂತ್ರಣವನ್ನು ತೆಗೆದುಕೊಂಡು ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರಿಸಲಾಯಿತು. ಈ ಪ್ರದೇಶವನ್ನು ಹೈದರಾಬಾದ್ ನಿಜಾಂ ಸಲಬತ್ ಜಂಗ್ ಸಂಕ್ಷಿಪ್ತವಾಗಿ ಬಿಟ್ಟುಕೊಡಲಾಯಿತು. ಆದರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 1799ರಲ್ಲಿ ಟಿಪ್ಪುವಿನ ಮರಣದ ನಂತರ ಬಳ್ಳಾರಿ ಬ್ರಿಟಿಷ್ ಆಡಳಿತದ ಅಡಿಯಲ್ಲಿ ದೃಢವಾಗಿ ಉಳಿಯಿತು. ಬ್ರಿಟಿಷರು ಕೋಟೆಯನ್ನು ಮೊದಲ ದರ್ಜೆಯ ಭದ್ರತೆ ಎಂದು ವರ್ಗೀಕರಿಸಿದರು ಮತ್ತು ಅದರ ಕಾರ್ಯತಂತ್ರದ ಸ್ಥಾನವನ್ನು ಬಳಸಿಕೊಂಡು ಪ್ರದೇಶದಲ್ಲಿ ಕಂಟೋನ್ಮೆಂಟ್ ಅನ್ನು ಸ್ಥಾಪಿಸಿದರು. ಅವರ ಆಳ್ವಿಕೆಯಲ್ಲಿ ಕೋಟೆಯ ಸುತ್ತಲೂ ಶಾಲೆಗಳು, ಚರ್ಚ್ಗಳು ಮತ್ತು ಆಡಳಿತ ಕಟ್ಟಡಗಳ ಹೆಚ್ಚುವರಿಯಾಗಿ ರಚನೆಯನ್ನು ನಿರ್ಮಿಸಲಾಯಿತು. ಅವುಗಳಲ್ಲಿ ಕೆಲವು ಇಂದಿಗೂ ಉಳಿದಿವೆ. ಇಂದಿಗೂ ನಾವು ನೋಡುವ ಕೆಲವು ಕಟ್ಟಡಗಳು ಸೆಂಟ್ ಜಾನ್ ಶಾಲೆ ಮತ್ತು ಬಳ್ಳಾರಿ ಜೈಲು. ಕೋಟೆಯ ಮಿಲಿಟರಿ ಪ್ರಾಮುಖ್ಯತೆಯನ್ನು ಕ್ರಮೇಣ ಕಡಿಮೆಯಾಯಿತು, ಆದರೆ ಇದು ಬಳ್ಳಾರಿಯ ಐತಿಹಾಸಿಕ ಪ್ರಾಮುಖ್ಯತೆಯ ಸಂಕೇತವಾಗಿ ಉಳಿಯಿತು. ಕೆಳಗಿನ ಕೋಟೆಯು ಅದರ ಬುರ್ಜುಗಳು ಮತ್ತು ಹನುಮಾನ್ ದೇವಾಲಯವನ್ನು ಹೊಂದಿದೆ. ಕೋಟೆಯ ಗ್ರಾನೈಟ್ ನಿರ್ಮಾಣ ವಿಶ್ವದ ಎರಡನೇ ಅತಿದೊಡ್ಡ ಏಕಶಿಲಾ ಬೆಟ್ಟ ಅದರ ಮೇಲೆ ಸ್ಥಾನವು ಅದನ್ನು ವಿಶಿಷ್ಟವಾದ ವಾಸ್ತುಶಿಲ್ಪದ ಅದ್ಭುತವನ್ನು ಪಡೆಯುತ್ತದೆ. ಇದರ ವೈಭವ ಹೊರತಾಗಿಯೂ ಸಮೀಪದ ಹಂಪಿಯ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಕ್ಕೆ ಹೋಲಿಸಿದರೆ ಕೋಟೆಯು ತುಲನಾತ್ಮಕವಾಗಿ ಕಡಿಮೆ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ.
ಇದು ಕೇವಲ 60 ಕಿಲೋಮೀಟರ್ ದೂರದಲ್ಲಿ ಸಂದರ್ಶಕರು ಗಮನಿಸಿದಂತೆ ಕಸ ಮತ್ತು ವಿಲೇವಾರಿ ಈ ಸವಾಲುಗಳ ನಡುವೆಯೂ ಇದರ ಸಂರಕ್ಷಣೆ ಮುಂದುವರೆದಿದೆ. ಮಿಲಿಟರಿ ಇತಿಹಾಸವನ್ನು ಮೀರಿ ಬಳ್ಳಾರಿ ಕೋಟೆಯ ಸಾಂಸ್ಕೃತಿಕ ಕಥೆಗಳಲ್ಲಿ ಮುಳುಗಿದೆ. ನಗರದ ಹೆಸರು, ಕೋಟೆಯ ಪ್ರಾಮುಖ್ಯತೆಯು ಇಂದ್ರ, ರಾಮಾಯಣ ಸಂಬಂಧಿಸಿದ ಪುರಾಣಗಳಿಗೆ ಸಂಬಂಧಿಸಿದೆ. ಇದು ಭಾರತದ ಐತಿಹಾಸಿಕ ಆಧ್ಯಾತ್ಮಿಕ ನಿರೂಪಣೆಯಲ್ಲಿ ಅದರ ಸ್ಥಾನವನ್ನು ಬಲಪಡಿಸುತ್ತದೆ. ಕೋಟೆಯು ಒಣಬಯಲು, ಅಜ್ಞಾತಧಾರ ನೋಟ ಮತ್ತು ಅದರ ಕಠಿಣ ಗ್ರಾನೈಟ್ ಭೂದೃಶ್ಯವು ಕಠಿಣವಾದರೂ ಗಮನಾರ್ಹ ನೈಸರ್ಗಿಕ ಪರಿಸರವನ್ನು ಪ್ರತಿಬಿಂಬಿಸುತ್ತದೆ. ಬಳ್ಳಾರಿ ಕೋಟೆಯು ಸಂಪೂರ್ಣ ಇತಿಹಾಸವು ವಿಜಯ, ನಿರ್ಮಾಣ ಮತ್ತು ಸಾಂಸ್ಕೃತಿಕ ವಿಕಾಸದ ಕಥೆಯಾಗಿದೆ. ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಅದರ ಮೂಲದಿಂದ ಹೈದರಾಲಿ, ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ಆಡಳಿತದಲ್ಲಿ ಅದರ ರೂಪಾಂತರದವರೆಗೆ ಕೋಟೆಯು ದಕ್ಷಿಣ ಭಾರತದ ಶತಮಾನಗಳ ಇತಿಹಾಸವನ್ನು ಒಳಗೊಂಡಿದೆ. ಕೋಟೆಯ ಮೇಲೆ ಹೋಗಲು ನಿರ್ಮಾಣಗೊಂಡಿರುವ ಫಿರಂಗಿ ತೆಗೆದುಕೊಂಡು ಹೋಗಲು ವ್ಯವಸ್ಥೆ ಮಾಡಿರುವುದು ಅತ್ಯಂತ ಆಕರ್ಷಣೀಯವಾಗಿ ಕಾಣುತ್ತದೆ. ಕೋಟೆಯ ಮೇಲ್ಭಾಗದಿಂದ ಬುರುಜುಗಳ ಮೇಲೆ ನಿಂತು ಸಂಪೂರ್ಣ ಬೆಟ್ಟವನ್ನು ವೀಕ್ಷಿಸಿದರೆ ಅತ್ಯಂತ ಮನೋಜ್ಞವಾಗಿ, ಸುಂದರವಾಗಿ ಕಂಗೊಳಿಸುತ್ತದೆ. ಇಷ್ಟು ವಿಶಾಲವಾದಂತಹ ಕಟ್ಟಡವನ್ನು ಅಂದಿನ ಇಂಜಿನಿಯರಿಂಗಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಸ್ಪಷ್ಟತೆ, ಸೂಕ್ಷ್ಮತೆಯ ಮೂಲಕ ಈ ಕೋಟೆಯನ್ನು ಕಟ್ಟಿರುವುದು ನಾವು ಕಣ್ಣಾರ ಕಾಣಬಹುದು.
ಮೇಲಿನ ಕೋಟೆಯಲ್ಲಿ ಇಂದಿಗೂ ಇರುವ ಹೊಂಡಗಳಲ್ಲಿ ಬಿರು ಬೇಸಿಗೆಯಲ್ಲಿಯೂ ನೀರು ಸಂಗ್ರಹಣೆಯಾಗಿರುವುದು ನಾವು ಕಾಣಬಹುದು. ಕೋಟೆಯ ಮೇಲ್ಭಾಗದಲ್ಲಿ ನಿರ್ಮಾಣವಾಗಿರುವ ಚಿಕ್ಕ ಚಿಕ್ಕ ಕೋಣೆಗಳು ಅಂದಿನ ಕಾಲದಲ್ಲಿ ಮದ್ದುಗುಂಡುಗಳನ್ನು ಇರಿಸಲು ಮಾಡಿದ ವ್ಯವಸ್ಥೆ ನಾವು ಇಲ್ಲಿ ಸೈನ್ಯಾಡಳಿತದ ಮತ್ತು ಸೈನಿಕರ ರಕ್ಷಣೆಗೆ ಅವರು ಮಾಡಿರುವ ತಂತ್ರಜ್ಞಾನವನ್ನು ಕಣ್ಣ ಮುಂದೆ ತಂದು ನಿಲ್ಲಿಸುತ್ತದೆ. ಕೋಟೆಯ ಗೋಡೆಯಲ್ಲಿ ರಚನೆಯಾಗಿರುವ ಚಿಕ್ಕ ಚಿಕ್ಕ ರಂಧ್ರಗಳು ಬಂದೂಕಿನ ಮೂಲಕ ಶತ್ರು ಸೈನ್ಯದ ಮೇಲೆ ದಾಳಿ ಮಾಡಲು ಮತ್ತು ವೀಕ್ಷಿಸಲು ಮಾಡಿರುವ ವಿಶಿಷ್ಟ ರಚನೆಗಳಾಗಿ ನಾವು ಇಲ್ಲಿ ಕಾಣಬಹುದಾಗಿದೆ. ಮೇಲ್ಭಾಗದ ಕೋಟೆಯಿಂದ ಸಂಪೂರ್ಣವಾಗಿ ಬಳ್ಳಾರಿಯ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ಪಷ್ಟವಾಗಿ ಗೋಚರಿಸುವಂತಹ ಸ್ಥಳ ಇದಾಗಿದೆ. ಯುದ್ಧ ಸಾಮಗ್ರಿಗಳನ್ನು ಇರಿಸಲು, ಸೈನಿಕರೊಂದಿಗೆ ಸಭೆ ನಡೆಸಲು, ಸೈನಿಕರಿಗೆ ವಿಶ್ರಾಂತಿ ಪಡೆಯಲು ವಿವಿಧ ಕೋಣೆಗಳ ನಿರ್ಮಾಣಗೊಂಡಿರುವುದು ಇಲ್ಲಿ ನಾವು ಕಾಣಬಹುದಾಗಿದೆ.
ವಿಶಾಲವಾದ ಕಲ್ಲಿನ ಕಂಬಗಳೊಂದಿಗೆ ರಚನೆಯಾಗಿರುವ ವಿಶಾಲ ಕೋಣೆಗಳಿಗೆ ಬೆಳಕಿನ ಗಾಳಿಯ ವ್ಯವಸ್ಥೆ ನಿರ್ಮಾಣ ಮಾಡಿಕೊಂಡಿರುವುದು ಇಲ್ಲಿ ನಾವು ಕಾಣಬಹುದು. ರಾತ್ರಿ ಹೊತ್ತಲ್ಲಿ ಮಧ್ಯದಲ್ಲಿ ಅಗ್ನಿಯನ್ನು ಹಚ್ಚಲು ವ್ಯವಸ್ಥೆ ಮಾಡಿರುವುದು ಕೂಡ ನಾವು ಇಲ್ಲಿ ಬೆಳಕಿನ ವ್ಯವಸ್ಥೆಗೆ ಪೂರಕವಾದಂತಹ ವಾತಾವರಣ ನಿರ್ಮಾಣ ಮಾಡಿಕೊಂಡಿರುವುದು ಕಾಣಬಹುದಾಗಿದೆ. ಸಂಪೂರ್ಣ ಈ ಕೋಟೆಯ ನಿರ್ಮಾಣವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಕೋಟೆಯ ಮೇಲ್ಭಾಗದಲ್ಲಿ ಕಲ್ಲು ಕಡಿದಿರುವುದನ್ನು ನಾವು ಕಾಣಬಹುದು. ಈ ಬೆಟ್ಟದಲ್ಲೇ ದೊರಕಿರುವ ಕಲ್ಲಿನಿಂದ ನಿರ್ಮಾಣಗೊಂಡಿರುವ ಈ ಕೋಟೆಯ ಭದ್ರತೆಯನ್ನು ಭದ್ರ ಗ್ರಾನೈಟ್ ಕಲ್ಲನ್ನು ನಯವಾಗಿ ಕತ್ತರಿಸಿ ಕೋಟೆಯನ್ನು ಸಮರ್ಪಕವಾಗಿ ಪೂರ್ಣಗೊಳಿಸಿರುವುದು ಸೈನಿಕರಿಗೆ ಮತ್ತು ಕಾರ್ಮಿಕರಿಗೆ ತಂಗಲು ವ್ಯವಸ್ಥೆಗಳನ್ನು ಮಾಡಿರುವುದು ಇಲ್ಲಿ ಕಾಣಬಹುದು. ಮೇಲಿನ ಕೋಟೆಯಲ್ಲಿ ರಚನೆಯಾಗಿರುವ ಚಿಕ್ಕ ಚಿಕ್ಕ ಕೋಣೆಗಳು ಎರಡು ಭಾಗಗಳಾಗಿ ವಿಂಗಡಣೆಯಾಗಿವೆ.
ಕೋಟೆ ವೀಕ್ಷಣೆಗೆ ಹೋಗುವ ಪ್ರವಾಸಿಗರು ಅತ್ಯಂತ ಜಾಗರೂಕರಾಗಿ ಇರುವುದು ಅತಿ ಅವಶ್ಯಕ. ಕಾಲು ಜಾರಿದರೆ ಪಾತಾಳಕ್ಕೆ ಹೋಗುವುದಂತರೂ ಇಲ್ಲಿ ಖಡಾಖಂಡಿತ. ಇದು ಐತಿಹಾಸಿಕ ತಾಣವಾಗಿ ಇಂದು ಅದರ ಒರಟಾದ ಸೌಂದರ್ಯ ಮತ್ತು ಅದರ ಕಲ್ಲಿನ ಗೋಡೆಗಳಲ್ಲಿ ಕೆತ್ತಲಾದ ಕಥೆಗಳ ಪರಿಶೋಧನೆಗೆ ಆಹ್ವಾನಿಸುತ್ತದೆ. ಕರ್ನಾಟಕದ ಕಥೆಗಳ ಗತಕಾಲಕ್ಕೆ ಒಂದು ಕಿಟಕಿಯಂತೆ ಬಳ್ಳಾರಿ ಕೋಟೆಯು ಇಂದಿಗೂ ಸದೃಢವಾಗಿ ತನ್ನ ಎದೆ ಉಬ್ಬಿಸಿ ನಿಂತಿದೆ.
Like, share and subscribe.